ರಟ್ಟಹಳ್ಳಿ ತಾಲೂಕು.
ರಟ್ಟಿಹಳ್ಳಿ ತಾಲೂಕು ಚಿಕ್ಕಬ್ಬರ ಗ್ರಾಮದಲ್ಲಿ ನಾವು ಹನುಮಂತ ಅವ್ರ ಜೊತೆ ಇದ್ದೀವಿ, ಹನುಮಂತ ಓಲೇಕರ್ ಅವ್ರ ಜೊತೆ. ಅವರು ನಮ್ಮ ಈ ಅಡಿಕೆಗೆ A S N L India private limited company, Hubli company organic products ಸಾವಯವ ಉತ್ಪನ್ನಗಳನ್ನು ಉಪಯೋಗ ಮಾಡಿದ್ದಾರೆ. ಇದು ಎಂಟು ತಿಂಗಳದ ಅಡಿಕೆ.
ಹ್ಞೂ
ಈ ಅಡಿಕೆಗೆ ಅವರು ಅರಕ, ಎನ್ ಪಿ ಕೆ, ಗ್ರೋರಿಚ್ಚು, ಕೃಷಿಕ ಈ ಎಲ್ಲ ಪ್ರಾಡಕ್ಟ್ ಯೂಸ್ ಮಾಡಿದ್ದಾರೆ.
ಗ್ರೋಯಿಟ್ಸ್ ಸ್ವಲ್ಪ
ಈ ಯೂಸ್ ಮಾಡಿದ್ದು ಮಾಡೋಕ್ಕಿಂತ ಮುಂಚೆ ಸಮಸ್ಯೆ ಏನಿತ್ತು ಹನುಮಂತ್ ಸರ್?
ಕುಡಿಯಲ್ಲಿ ರೆಡ್ ಮ್ಯಾಟ್ಸ್ ಫುಲ್ ಇತ್ತು.
ಫುಲ್ ರೆಡ್ಮೇಡ್ಸ್ ಇತ್ತು, ಗ್ರೋತ್ ಇರಲಿಲ್ಲ. ನಾನು ಬಂದಿದ್ದೆ, ಗಿಡ ಚಿಕ್ಕದಿತ್ತು,
ಹಾಂ ಹಾಂ ಚಿಕ್ಕದಾಗಿತ್ತು, ಸಣ್ಣದಾಗಿತ್ತು ಸ್ವಲ್ಪ.
ಆನಂತರ ನೀರು ಪೂರಾ ನೀರಿತ್ತು, ಹಳದಿ ಆಗಿತ್ತು, ಪೂರಾ ವೈಟು ಮತ್ತು ಯೆಲ್ಲೋ ಕಲರ್ ಇತ್ತು.
ಹಾಂ, ವೈಟ್.
ಈಗ ನೀವು ಸ್ಪ್ರೇ ಎಷ್ಟು ಸಲ ಮಾಡಿದ್ರಿ? ಒನ್ ಟೈಮ್ ಸ್ಪ್ರೇ ಮಾಡಿದ್ರಿ. ಈಗ ನಲ್ವತ್ತು ದಿನ ಆಯಿತು ಸ್ಪ್ರೇ ಮಾಡಿ, ಫಾರ್ಟಿ ಡೇಸ್ ಆಯಿತು.
ಫಾರ್ಟಿ ಡೇಸ್ ಆಯ್ತು.
ಫಾರ್ಟಿ ಡೇಸ್ ಆದ ನಂತರ ನಿಮ್ಮ ಮೇಲಿನ ಗರಿ ಹೆಂಗೆ ಬರ್ತಾ ಇದೆ
ತುಂಬ ಉದ್ದಾಗಿದೆ.
ನೋಡ್ರಿ. ಈ ಅಂತ ಈ ಟೈಪ್ ಬರ್ತಾ ಇದೆ. ಇದು ಮುಂಚೆದ ಗರಿ. ಇದು ಇದು ಎಂಟು ತಿಂಗಳದ್ದು, ಎಂಟು ತಿಂಗಳ ಸಸಿ ಇದು.
ಹಾಂ,
ಈಗ ಒಂದು ಸ್ಪ್ರೇ ಆಗಿದೆ, ಒಂದು ಸಲ ಭೂಮಿಗೆ ಹಾಕಿದಿರಿ ಎನ್ ಪಿ ಕೆ ಅಷ್ಟೇ, ಹೌದಾ?
ಅಷ್ಟೇ. ಹಾಂ, ಚಿಕ್ಕ
ಈಗ ನೋಡ್ರಿ, ಇದು ಎಷ್ಟು ಸಾಲು?
ಆರು.
ಆರು ಸಾಲು ನಿಮ್ದಿದೆ, ಹೌದಾ? ಆ ಕಡೆಯವ್ರು ಯೂಸ್ ಮಾಡಿಲ್ಲ, ಈ ಕಡೆಯವರು ಯೂಸ್ ಮಾಡಿಲ್ಲ. ಹ್ಞೂ ನಿಮ್ದು ಅಷ್ಟೇ ಗ್ರೀನಿಶ್ ಕಾಣಿಸ್ತಾ ಇದೆ.
ಹೌದು,
ನಿಮ್ಮಲ್ಲೇ ಪ್ರಾಬ್ಲಮ್ ಏನಿತ್ತು, ರೆಡ್ ಮೆಟ್ಸು ಇತ್ತು, ಅದು ಕ್ಲಿಯರ್ ಆಯಿತು.
ರೆಡ್ ಮ್ಯಾಟ್ಸ್.
ಆನಂತರ ಗ್ರೋತು ಅಷ್ಟು ಇರಲಿಲ್ಲ, ಆ ಗ್ರೋತ್ನು ಚೆನ್ನಾಗಿ ಬಂದಿದೆ ಈಗ.
ಹಾಂ
ಹಾಂ, ಈಗ ನೀವು ಸ್ಪ್ರೇ ಮಾಡಿದ್ರಲ್ಲ, ಸ್ಪ್ರೇ ಮಾಡಿದ ತಕ್ಷಣ ನಿಮ್ದೆಲ್ಲ ಟೋಟಲ್ ಪ್ಲಾಂಟ್ ಚೇಂಜ್ ಆಗಿದೆ.
ಹಾಂ ಚೇಂಜ್ ಇದೆ ಆಲ್ಮೋಸ್ಟ್.
ಹಾಂ, ನಿಮಗೆ ಏನು ಅನ್ನಿಸ್ತಾ ಇದೆ?
ತುಂಬ ಖುಷಿ ಆಗ್ತಾಯಿದೆ ಸರ್. ಇದು ಕಂಟಿನ್ಯೂ ಇದೇ ಥರ ಮಾಡ್ಕೊಂಡೋದ್ರೆ ಚೆನ್ನಾಗಿ ನಮ್ಗೆ ಫಸಲು ಸಿಗುತ್ತೆ.
ಚೆನ್ನಾಗಿ ಬರುತ್ತೆ. ಹ್ಞೂ, ಯಾಕಂದ್ರೆ ನೋಡ್ರಿ, ಇದು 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 ಬಂದಿರೋದು, ಇದು ಈ ನಲ್ವತ್ತೈದು ದಿನದಲ್ಲಿ ಬಂದಿರೋದು, ಇಷ್ಟು ಬಂದಿರೋದು, ಎರಡು ಬಂದಿರೋದು.
ಯಾಕಂದರೆ ಯಾವುದೇ ಥರ ಕೆಮಿಕಲ್ಸ್ ಯೂಸ್ ಮಾಡಲ್ದಂಗೆ. ಹ್ಞೂ ಹಾಂ, ಎಷ್ಟು ಬಂದಿರೋ ಸರ್? ಎರಡು ಎರಡು ಬಂದಿರೋದು, ಇದು ಎರಡು ಬಂದಿರೋದು. ಹಾಂ
ನಾವು ಇದನ್ನ ನೋಡಿದ್ರೆ ಈ ನೋಡ್ರಿ, ಇದು ನೋಡ್ರಿ, ಈಗ ಇದು ಆರು ಲೈನ್ ನಿಮ್ದಿದೆ.
ಹಾಂ
ಓಕೆ, ಈಗ ಪಕ್ಕದ ಪಕ್ಕದಲ್ಲಿ ಅಲ್ಲಿದೆ, ಅಲ್ಲಿದೆ ಪಕ್ಕದಲ್ಲಿ ಏನ್ರಿ.
ಹಾಂ ಇದು
ಆನಂತರ ನೋಡ್ರಿ, ಇದು ಈ ಟೈಪ್ ಬಂದಿದೆ ನೋಡ್ರಿ. ಈ ಕಡೆ ಮಾಡಿಲ್ಲ.
ಇಲ್ಲ ಇಲ್ಲ ಮಾಡಿಲ್ಲ.
ಹಾಂ, ಇದು ಲಾಸ್ಟ್, ಇದು ನೀವೇನು ಇದು ಮಾಡಿದ್ರಲ್ಲ, ಟ್ರ್ಯಾಕ್ಟರ್ ಹೊಡೆದಿದ್ರಲ್ಲ, ಈ ಕಡೆ ಮಾಡಿಲ್ಲ ಏನ್ರಿ, ಈ ಕಡೆ ಎಲ್ಲ ಮಾಡಿದ್ರಿ.
ಹಾಂ, ಟ್ರ್ಯಾಕ್ಟರ್.
ಹಾಂ, ಇದರಲ್ಲಿ ಡಿಫ್ರೆನ್ಸ್ ನಿಮಗೆ ಕ್ಲಿಯರ್ಲಿ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ಹ್ಞೂ, ಫ್ರೆಶ್ ಬಂದಿದೆ ಎಲ್ಲ. ಹ್ಞೂ, ಈಗ ನಾಳೆ ಎರಡನೇ ಸ್ಪ್ರೇ ತೊಗೋತಾ ಇದ್ದೀರಿ ನೀವು.
ಹ್ಞೂ, ಎಣ್ಣೆ ಸ್ಪ್ರೇ ತೊಗೋಬೇಕಂತ.
ಹ್ಞೂ ಇದ್ರ ಡೆಫಿಷಿಯನ್ಸಿ ಏನೂ ಇಲ್ಲ.
ಇಲ್ಲ ಇಲ್ಲ, ಫುಲ್ಲು ಸ್ಮೂತ್ ಇದೆ ಇದು.
ಇದಕ್ಕೆ ನೀವು ನೀವು ಸ್ಪ್ರೇ ಮಾಡಿದ ನಂತರ ಎನ್ ಪಿ ಕೆ, ಗ್ರೋರಿಚು, ಕೃಷಿಕ ಎಲ್ಲ ಮಿಕ್ಸ್ ಮಾಡಿ ಕೆಳಗೆ ಹಾಕಿದ್ರಿ, ಭೂಮಿ ಕೊಟ್ಟಿದ್ರಿ, ಒಂದೇ ಸ್ಪ್ರೇ ಆಗಿದೆ.
ಹಾಂ, ಒಂದು ಸಲ ಟೈಮ್ ಭೂಮಿ ಕೊಟ್ಟಿರೋದು ಒಂದೇ ಸ್ಪ್ರೇ.
ಈ ಟೈಪ್ ನಿಮಗೆ ಬಂದಿದೆ, ಹೌದಾ?
ಹ್ಞೂ,
ಇದು ಪ್ರತಿ ಇದು ಹೊಸದು, ಇದು ಸ್ಮೂತ್ ಇದೆ.
ಹೊಸದು ಫುಲ್ಲು ಸ್ಮೂತ್ ಇದೆ.
ನಿಮ್ಮ ಕೆಳಗಿಂದ ಪೂರ
ಫಸ್ಟು ಬಿಫೋರ್ ಹಾರ್ಡಿತ್ತು ಹಾರ್ಡಿತ್ತು ಇನ್ನೊಂದು ಮುಚ್ಚಿದರೆ ಹಂಗೆ ಬೇರೆ ದೊಡ್ಡ
ಗರೆ ಇದಾಗ್ತಿತ್ತು. ಹ್ಞೂ
ಎರಡು ತಪ್ಪಲು ಇದ್ರೊಳಗೆ ಒಂದು ಎರಡು ಮೂರು ಗೆರೆ ಹೋಗಿದೆ.
ಹ್ಞೂ ನೀವು ಗ್ರೋರಿಚು ಯೂಸ್ ಮಾಡಿರಿ, ಗ್ರೋರಿಚು ಗ್ರೋತ್ ಪ್ರಮೋಟರು, ಆನಂತರ ಕೃಷಿಕ ಯೂಸ್ ಮಾಡಿದಿರಿ, ಕೃಷಿಕ, ಆನಂತರ ಗ್ರೋವಿನ್ ಯೂಸ್ ಮಾಡಿದಿರಿ, N P K use ಮಾಡಿದಿರಿ.
ಹ್ಞೂ, ಕೃಷಿಕ ಗ್ರವಿನ್ N P K. ಹಾಂ, ಇವು ಮೂರು.
ಹ್ಞೂ Bacteria based product. ಈಗ ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ರಿಸಲ್ಟ್ ಇಲ್ಲೇ ಇದೆ, ಈ ಇವರು ಮಾಡಿಲ್ಲ, ಈ ಸೈಡು ಮಾಡಿಲ್ಲ,
ಅಂದ್ರೆ ಆ ಸೈಡು ಮಾಡಿಲ್ಲ ಸರ್ ಅಲ್ಲಿ.
ಆ ಸೈಡು ಮಾಡಿಲ್ಲ. ಅದು ನಿಮ್ಮ ಅಂಕಲ್ ಅವ್ರದ್ದೇ ಅಲ್ಲ, ಚಿಕ್ಕಪ್ಪ ಅವ್ರದ್ದೇ ಏನು ರೀ?
ಹಾಂ, ನಮ್ಮ ಚಿಕ್ಕಪ್ಪ ಅವ್ರದ್ದು.
ಈ ಟೈಪ್ ಬಂದಿದೆ ನೀವು. ಬ- ಹನುಮಂತ ಅವರೇ, ನೀವು ಬೇರೆ ರೈತರಿಗೆ ಏನು ಹೇಳ್ತೀರಿ?
ಹಾಂ ಸರ್. ಬೇರೆ ರೈತರಿಗೆ ಅಂದರೆ ಸ್ಟಾರ್ಟಿಂಗ್ ಸಸಿ ಸ್ಟಾರ್ಟಿಂಗ್ ಹಚ್ಚಿದ ಅಡುಗೆ ಒಂದು ಮಗು ಹೆಂಗೆ ನೋಡ್ಕೊತೀವಿ ಹಂಗೆ ನೋಡ್ಕೋಬೇಕು.
ಹ್ಞೂ ಹ್ಞೂ
ನೆಗಡಿ ಆಗಿದೆ, ಜ್ವರ ಬಂದಿದೆ, ಶೀತ ಆಗಿದೆ ಅಂತ ಎಲ್ಲ ನೋಡ್ಕೋಬೇಕು. ನಾವೇನು ಮಾಡ್ತೀವಿ, ಹಚ್ಬಿಟ್ಟು ಬಿಡು ಅಡಿಕೆ ಬೆಳೀತಾ ಇರ್ತೀವಿ, ಅದಕ್ಕೇನು ಬೇಡ ಅಂತ ತಿಳ್ಕೊಂಬಿಡ್ತೀವಿ.
ನೋಡ್ರಿ ಎಷ್ಟು ಕ್ಲೀನಾಗಿ ಬಂದಿದೆ.
ನಾವು ಅದೇ ಮಾಡೋದು.
ಹ್ಞೂ ಹ್ಞೂ ಸ್ಯಾಟಿಸ್ಫ್ಯಾಕ್ಷನಾ?
ಓ ಫುಲ್ ಸರ್, ninety percent certification full ಆಗಿದೆ.
ಹ್ಞೂ ಬೇರೆ ರೈತರಿಗೆ ಹೇಳ್ತೀರಿ? ಫುಲ್ಲಾಗಿದೆ.
ಬರೀ ಒಂದು ಇದಕ್ಕೆ ಸ್ಪ್ರೈಗೆ ಇಷ್ಟ ಆಗಿದೆ.
ಹ್ಞೂ ಇನ್ನೂ ಎರಡು ಸ್ಪ್ರೇ ಆಗ್ತವೆ, ಒಂದು ಮೂರು ಸಲ ಸಾಯಿಲ್ ಅಪ್ಲಿಕೇಶನ್ ಆಗುತ್ತೆ.
ಹ್ಞೂ, ಅಷ್ಟು.
ಹ್ಞೂ thank you. ನೀವು ನಮಗೆ ಕರೆದ್ರಿ, ನಮ್ಮ ಕಂಪ್ನಿ ರಿಸಲ್ಟ್ ಹೇಳಿದ್ರಿ.
ಓಕೆ ಸರ್,
ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ ಸರ್. ನಾನು ಬಟ್ ನೋಡಿದ್ದಲ್ಲ, ಬಟ್ ನಾವು ಪ ಇದನ್ನ ಮಾಡಿದ್ಮೇಲೆ ಬೇರೆಯವ್ರಿಗೆ ಹೇಳ್ಬೇಕಂತ ನಾನು ಸುಮ್ಮನೆ ಆಗಿದ್ದೀನಿ, ಇನ್ನು ಯಾರಿಗೆ ಹೇಳಿಲ್ಲ ನಾನು.
ಹ್ಞೂ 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 ಓಕೆ, thank you.
ಯಾಕಂದರೆ ಫಸ್ಟ್ ನಮ್ದು ನೋಡ್ಕೋಬೇಕು ರಿಸಲ್ಟು. ಹಾಗಾಗಿ ಈಗ Result ನೋಡಿದ್ಮೇಲೆ ಅವರು ನಾನೇನು ಹೇಳೋದೇ ಬೇಡ, ಹೊಲ ನೋಡಿದರೆ ಹೇಳ್ತಾರೆ ಹೇಗಿದೆ ಅಂತಂದು.
ನೀವು ಏನು ನೋಡ್ರಿ, ಇಲ್ಲೇ ಗೊತ್ತಾಗುತ್ತೆ ನೋಡ್ರಿ, ನೋಡ್ರಿ ಇಲ್ಲೇ ಗೊತ್ತಾಗುತ್ತೆ.
ಹಾಂ,
ನಾನು ಬಂದಾಗ ಪೂರ ಎಲ್ಲೋ ಎಲ್ಲೋ ರೆಡ್ ಮೆಟ್ಸು ಅದು ಇದು ಎಲ್ಲ ಫುಲ್.
ಸಿಕ್ಕಾಪಟ್ಟೆ ಐತೆ ಸರ್. ಇದರಲ್ಲಿ ಫುಲ್ಲು ರೆಡ್ ಮ್ಯಾಟ್ಸ್ ಇತ್ತು. ಈ ಕುಡಿ ಇಲ್ಲೇ ತಿಂದ್ಬಿಟ್ಟು ರೆಡ್ ಮ್ಯಾಟ್ಸ್ ಇಲ್ಲೇ ಕುಡಿತ್ತು. ಅದು ಹೊಡೆದಾಟಿಗೆ ಇನ್ನು ಚೇತರಿಸ್ಕೊಳ್ಳೋದು ತುಂಬ ಕಷ್ಟ ಇದೆ ಅಂತ ಅಂದ್ಕೊಂಡಿದ್ದೆ ನಾನು.
ಹ್ಞೂ ಎಲ್ಲ ಕ್ಲಿಯರ್ ಆಗಿದೆ. ಗಿಡ ಉಳಿಯೋದಿಲ್ಲ ಅನ್ಕೊಳ್ಳೋ ಲೆಕ್ಕಕ್ಕಿದ್ರಿ ನೀವು.
ಹ್ಞೂ, ಹಾಗಾಗಿತ್ತು. ಇನ್ನು ಹಿಂಗೆ ಬಿಟ್ಟಿದ್ರೆ ಮತ್ತೆ ಇನ್ನು ಹಾಳಾಗೋಗ್ತಿತ್ತು ಇನ್ನೂ ತುಂಬ.
ಹ್ಞೂ
ಅದರಲ್ಲಿ
A S N L product ನಿಮಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ.
ತುಂಬ ಚೆನ್ನಾಗಿ ಹೊಡಿತು ಸರ್. ಇದರಲ್ಲಿ ನೋಡಿ ಒಂದು ರೆಡ್ ಮ್ಯಾಟ್ಸ್ ಇಲ್ಲ ಏನಿಲ್ಲ.
ಇಲ್ಲಿ ನೋಡ್ರಿ, ಇದು ಹೆಂಗೆ ಬಂದಿದೆ ನೋಡ್ರಿ ತೋಟ.
ಹಾಂ,
ಇದು ನೋಡ್ರಿ, ಮೇಲಿನ ಗರೆ ನೋಡ್ರಿ ಯಾವ ಟೈಪ್ ಬಂದಿದೆ, ಖುಷಿ ಅನಿಸುತ್ತೆ.
ಫುಲ್ ಚೆನ್ನಾಗಿ.
ಹ್ಞೂ ಓಕೆ, thank you.